Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ತುಂಬ ದಿವಸನೇ ಆಯಿತು ವೀಡಿಯೋಗಳು ಮಾಡಿ, ವರ್ಕ್ ಪ್ರೆಷರ್ ಜಾಸ್ತಿ ಇದ್ರಿಂದ ವೀಡಿಯೋಗಳೇ ಮಾಡೋಕ್ಕಾಗಿಲ್ಲ. ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಒಂದು ಯೂಸ್ಫುಲ್ ಆದಂತಹ ವಿಡಿಯೋ. ಬನ್ನಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಬೋಂಡ ಇಲ್ಲಿ ನಮ್ಮ ಮನೆ ಹತ್ರ ಇಂದ ಒಂದು ಸ್ವಲ್ಪ ದೂರ ಅಷ್ಟೇ. ಅವರು ಬೋಂಡ ಎಲ್ಲ ಹಾಕ್ತಾರೆ, ಮನೆ ಹತ್ರನೇ ಮಾಡ್ತಾರೆ. ನೀವು ನಿಮ್ಮ ಮನೆ ಹತ್ರ ಯಾರಾದರೂ ಈ ಥರ ಎಲ್ಲ ಮಾಡಿದ್ರೆ ತಗೊಳ್ಳಿ. ಅಂಗಡಿಗಳಲ್ಲಿ ತಗೊಳ್ಳೋದಕ್ಕಿಂತ ಈ ಥರ ರೋಡ್ ಸೈಡ್ ಅಂಗಡಿಗಳಲ್ಲಿ ಯಾರಾದರೂ ಮಾರ್ತಾಯಿದ್ರೆ ತಗೊಳ್ಳಿ. ಅವ್ರಿಗೂ ಪಾಪ ಅವ್ರ ಕಷ್ಟಕ್ಕೆ ಯೂಸ್ಫುಲ್ ಆದಂಗೆ ಆಗುತ್ತೆ. ನಾನು ನನ್ನ ಫ್ರೆಂಡ್ಸ್ ತಗೊಂಡ್ವಿ. ನಾನು ಡಯಟಲ್ಲಿ ಇರೋದ್ರಿಂದ ಸ್ವಲ್ಪನೇ ಮೀಡಿಯಮಾಗೆ ತಿಂದೆ. ತುಂಬ ದಿವಸ ಆಗಿತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಈಚೆ ಬಂದು. ಸರಿ, ಹಾಗೆ ಬೋಂಡ ತಿನ್ಕೊಂಡು ನಾವು ಒಂದು ಜಾಗಕ್ಕೆ ಹೋಗೋಣ ಅಂತಿದ್ದೀನಿ. ಎಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಚೀಪ್ ಆ್ಯಂಡ್ ಬೆಸ್ಟಾಗಿ ಎಷ್ಟು ಚೆನ್ನಾಗಿ ಕಬೋರ್ಡ್ಗಳು ಸಿಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೇ ಶಿವಾಜಿನಗರ ಹತ್ರ ಬಂದಾಯಿತು. ಚೀಪ್ ಆ್ಯಂಡ್ ಬೆಸ್ಟ್ ತುಂಬ ಚೆನ್ನಾಗಿರುತ್ತೆ, ಬಟ್ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡೋಕ್ಕೂ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಅಷ್ಟು ತುಂಬ ಚೆನ್ನಾಗಿರ್ತಕ್ಕಂತಹ ಫರ್ನಿಚರ್ ಬಂದು ಇಲ್ಲಿ ಸೇಲ್ ಮಾಡ್ತಾರೆ. ಒಂಥರ ನೋಡೋಕ್ಕೆ ಒಂಥರ ಅದ್ಭುತವಾಗಿ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು. ಫ್ರೆಂಡ್ಸ್, ಇದು ಯಾವ ಥರ ಅಂದರೆ ನೋಡಿ, ಟೀಪಾಯಿಂದ ಹಿಡಿದು ಮತ್ತು ಇಂಥದ್ದಿಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಇದೆ ನಿಮಗೆ. ಸ್ಟೂಲಿಂದ ಹಿಡಿದು, ಕುರ್ಚಿಯಿಂದ ಹಿಡಿದು, ಸೋಫಾ ಸೆಟ್ಟಿಂದ ಹಿಡಿದು, ಆಫೀಸ್ ಚೇರ್ಸು, ಕಬೋರ್ಡ್ಸು ಪ್ರತಿಯೊಂದು ಇದೆ. ಈಗ ನಾನು ಬಂದಿರೋದು ಕಬೋರ್ಡ್ ತೊಗೊಳೋದಕ್ಕೆ. ಲಾಕರ್ಸ್ಗಳು ಎಲ್ಲ ನಂಗೆ ಸ್ವಲ್ಪ ಜಾಸ್ತಿ ಬೇಕಾಗಿರೋದು ಕಾರಣ ಕಬೋರ್ಡ್ಗೋಸ್ಕರ ಬಂದಿದ್ದೀನಿ. ನೋಡೋಣ ಅಂಥೇಳಿ ಯಾವ್ದು ಚೆನ್ನಾಗಿದೆ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಲಾಸ್ಟಲ್ಲಿ ಸೆಲೆಕ್ಷನ್ ಮಾಡಾಯಿತು. ರೇಟ್ ಅವ್ರು ಹೇಳಿದ್ರು, ನಾನು ಲಾಸ್ಟಲ್ಲಿ ನಿಮ್ಗೆ ಹೇಳ್ತೀನಿ ನಾನು ಎಷ್ಟು ಕೊಟ್ಟಿರ್ತೀನಿ ಅಂತ. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ನಮ್ಮನೆಯಲ್ಲಿ ಬಂದು ಸೋಫಾ ಬಂದು ಸ್ವಲ್ಪ ಅಂದರೆ ಅದ್ಮೋದಂಗೆ ಆಗಿಬಿಟ್ಟಿದೆ. ಅದಕ್ಕೆ ಸೇರಿ ಅಂತೇಳ್ಬಿಟ್ಟು ಈ ಥರದ್ದು ತೊಗೊಳ್ಳೋಣವಾ ಅಂತೇಳಿ ಬಂದಿದ್ದೀನಿ. ಬಟ್ ತಗೊಂಡಾಯಿತು, 10 ಪೀಸ್ ತೊಗೊಂಡಿದ್ದೀನಿ. ಮಾರಿಸಿ ಮಾರಿಸಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ತಗೊಂಡೆ. ಇದು ಬಂದು 750 ರೂಪಾಯಿ ಹೇಳಿದ್ರು ಒಂದು ಪೀಸು. ನಾನು ಬಂದು 500 ಕೊಟ್ಟೆ. 500 ಥರ ಒಟ್ಟು 10 ಪೀಸ್ 5000 ಕೊಟ್ಟು ತಗೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಿಮಗೆ ಯಾವ ಥರ ನಾನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನೆಕ್ಸ್ಟು ನೋಡಿ ಎಲ್ಲ ಸೆಟ್ ಮಾಡಾಯ್ತು. ಈಗ ನಮ್ಮ ಮನೆಗೆ ಬಂದು ತಗೊಂಡು ಅವರೇ ಆ ಗಾಡಿ ತೆಗೆದು ಎಲ್ಲ ಕಟ್ ಕಳಿಸಿದ್ರು. ಎಲ್ಲ ಕೊಟ್ಟು ಕಳ್ಸಾಯಿತು. ನೋಡಿ, ಈ ಥರ ಕ್ಲೀನಾಗಿ ಸೆಟ್ ಆಗೋಯ್ತು ನಮ್ಮ ರೂಮಲ್ಲಿ. ನನ್ನ ಹತ್ರ ಇರ್ತಕ್ಕಂಥ ಹಳೆ ಬೀರು ಬಂದು ನಾನು ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟೆ. ನೆಕ್ಸ್ಟ್ ಬಂದು ಈ ಬೀರು ಬಂದು 3 ಡೋರ್ ಇರ್ತಕ್ಕಂಥದ್ದು. ಚೆನ್ನಾಗಿದೆ, ದೊಡ್ಡದಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ತಗೊಂಡಂಗೆ ಆಯಿತು ಫ್ರೆಂಡ್ಸ್, ಎಲ್ಲ ಆಯಿತು, ಕ್ಲೀನಾಗಿ ನೀಟಾಗಿ ಅಚ್ಚುಕಟ್ಟಾಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ಬೆಲೆ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ ನೋಡೋಣ. ಅವ್ರು ನನಗೆ 18,000 ಹೇಳಿದ್ರು, ಆಮೇಲೆ 15,000ಕ್ಕೆ ಬಂದರು, ಆಮೇಲೆ 12,000ಕ್ಕೆ ಬಂದರು, 11,000ಕ್ಕೆ ಬಂದರು. ಬಟ್ ನಾನು ಎಷ್ಟು ಕೊಟ್ಟಿರ್ತೀನಿ ಅಂದ್ಕೊಂಡಿರ್ತೀರಾ? ನೀವು ಹೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ನಾನು ಕೊಟ್ಟಿದ್ದೇ 8,500ನೇ.
5 ಇಯರ್ಸ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಶಿವಾಜಿನಗರಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸೂಪರಾಗಿ ಸಿಗುತ್ತೆ. ನೀವು ಬೇಕಾದರೆ ಹೋಗಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಮನಿ ಸೇವಿಂಗ್ ಪ್ಲ್ಯಾನ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. See you next video. Bye.